ನಮಸ್ಕಾರ ಸ್ನೇಹಿತರೆ, Sanatanasampradaya ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಗೌರಿ ಹಬ್ಬದ ಸಂದರ್ಭದಲ್ಲಿ ಹಾಡುವ ಒಂದು ಪ್ರಸಿದ್ಧ ಹಾಡನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಹಾಡಿನ ಮೂಲ ಆಶಯವು ಶ್ರೀ ಪಾರ್ವತೀ ದೇವಿಯು ತನ್ನ ಪತಿಯಾದ ಶಿವನೊಡನೆ ಗೌರಿ ಹಬ್ಬದ ನಿಮಿತ್ತ ತವರು ಮನೆಗೆ ಹೋದಾಗ ಅಲ್ಲಿ ತಂದೆ ತಾಯಿಯು ಆಕೆಗೆ ನೀಡಿದ ಉಡುಗೊರೆಗಳನ್ನು, ಸಡಗರವನ್ನು ಮತ್ತು ಆಕೆ ತವರಿನ ಆತ್ಮೀಯತೆಯನ್ನು ಹಿಗ್ಗಿಸುತ್ತಾ ವರ್ಣಿಸುತ್ತಾ ದೇವಿಯು ತನ್ನ ಮಡಿಲು ತುಂಬಿಸುವ ಸಂದರ್ಭವನ್ನು ಪ್ರೀತಿಯಿಂದ ಚಿತ್ರಿಸುತ್ತದೆ. ಈ ಹಾಡು ಕೇವಲ ಕತೆ ಮಾತ್ರವಲ್ಲ, ಅದು ಗೌರಿ ಹಬ್ಬದ ಸಮಯದಲ್ಲಿ ಮಹಿಳೆಯರು ಅಳಿಯರ ಮನೆಗೆ ಹೋಗುವಾಗ ಅಥವಾ ತಮ್ಮ ತವರು ಮನೆಗೆ ಹೋಗುವಾಗ ಅವುಗಳನ್ನೆಲ್ಲ ತಾವು ಪಡೆಯುತ್ತಿರುವ ಉಡುಗೊರೆಯ ರೂಪಕವಾಗಿ ಹಾಡುತ್ತಾರೆ. ಹರನು ಪಾರ್ವತೀ ದೇವಿ ಪರಮ ಸಂತೋಷದಲ್ಲಿ ಸರಸವಾಡುತ್ತ ತನ್ನ ಪುರುಷನೊಡನೆ ವರಭಾದ್ರಪದ ಶುದ್ಧ ತದಿಗೆ ನಾಳೆ ದಿವಸ ಅರಸರೇ ತವರು ಮನೆಗೋಗಿ ಬರುವೆ, ಇಲ್ಲಿಂದ ಹೋದರೆ ಅಲ್ಲಿ ನಿನಗ್ಯಾರುಂಟು ಚೆಲುವೆ, ಕಂಗಳ ನೀರೆ ನೀ ತಿಳಿದು ಪೇಳೆ, ಎಲ್ಲರ್ಯಾತಕ್ಕೆ ಸ್ವಾಮಿ ಮೂರು ದಿನವಿದ್ದು ನಿಮ್ಮೆಲ್ಲರ ಸೇವೆದೊದಗಿ ಬರುವೆ. ಮೂರು ದಿನ ಐದು ದಿನ ಮೇರಿ ಮೀರಿದರೆ ಏಳು ದಿನ ದಾರಿ ನೋಡುತ್ತಲಿರುವೆ ನಾರಿ ನೀ ಕೇಳು, ಬಾರದಿದ್ದರೆ ನೀನು ಮೀರಿದೊಳೆನಿಸಿದೆ ನೀರೆ ನೀ ತಿಳಿದು ಪೇಳೆಂದ. ನಾ ನಿಜ ಮೂರ್ತಿಯ ಕರಿಮುಖನ ಒಡಗೊಂಡು ಕರೆಯುವುದಕ್ಕೆ ಬರುತ್ತೇನೆ ತಿರುಗಿ ಉಪಚಾರದಳುಂಟೆಯನಗೆ. ದುಂಬೆರೆ ಮೂರು ಲೋಕವೆಲ್ಲ ಸ್ವಾಮಿ ಕರಿಯ ಚರ್ಮದ ಹೊದಿಕೆ ಭಸ್ಮಾಂಗವು. ಮಡದಿಯ ಮಾತಿಗೆ ಮೃಡ ತಾನು ನಸು ನಕ್ಕು ಪೊಡವಿಯಾಯೊಳಗೆ. ನಿನ್ನವರ ಪೇಸರ ಪೇಳೆ ಬಡತನವ ಬಿಟ್ಟು ಬಹಳ ಭಾಗ್ಯವ ತೊಟ್ಟು ಸಡಗರದಿಂದ ಲೋಲಾಡೆ ಬಾರೆ. ಹಳ್ಳದಲ್ಲಿ ಮಡಿಯುಟ್ಟು ಒಳ್ಳೆ ಮಡಿಯನೇ ಉಟ್ಟು ಮೆಲ್ಲನ ಶಿವ ಪೂಜೆಗಣಿ ಮಾಡುತ್ತಾ ಕಳ್ಳತನದಲ್ಲಿ ಬಂದು ಶಿವನಿಗೆಂಡತಿಯಾದ ಗುಳ್ಳೆದ ಗೌರಿಗಾರತಿಯ ಎತ್ತಿ ಭೂಷಣ ತಾನು ನಗುತ ಗೌರಿಯ ಕಂಡು ಹೋಗಿ ಬಂದ್ಯಾ ನಿಮ್ಮ ತವರು ಮನೆಗೆ. ಈಗ ಇನ್ನೇನಿತ್ತರೂ ಇನ್ನೇನೀವರು ಬೇಗದಲ್ಲಿ ಹೇಳೆಂದ ನಾರಿಯೇ. ಅಂದ ಮಾತಿಗೆ ದೇವಿ ಮಾತಾಡಿದಳು ಬಂಧು ಬಳಗದವರೆಲ್ಲ ಸುಖದಲ್ಲಿರುವರು. ಗಿರಿರಾಯ ಬಹಳ ಬಡವನು ಮುದುಕ ಇಂದೇನು ಕೊಡುವರ್ಯನೆಂಗೆಂದಳು. ಅಲ್ಪ ಸ್ವಲ್ಪದಿ ಮಾತ್ರ ಕುಪ್ಪರಿಗೆ ಹಣವಿತ್ತರು ಇಪ್ಪತ್ತು ಆನೆ ಕುದುರುಗಳನಿತ್ತರು. ಒಪ್ಪದಲಿ ಬಳಸೆಂದು ಹೊನ್ನ ಕಲಶವನೇ ಇತ್ತರು ನಮ್ಮವರು ಬಡವರಿನ್ನೇನೀವರು. ಐದು ಪಟ್ಟೆ ಸೀರೆ ಐದು ಬಣ್ಣದ ಸೀರೆ ಮೇಲೆ ಐದು ಶಾಲು ಮುತ್ತೈದೆ ಸಕಲಾತಿ.
ಐದು ರತ್ನದ ಕಂಬಳಿ ಪಟ್ಟೆ ಮಂಚವನೆ ಇತ್ತರು ಮುನ್ಮವರು ಬಡವ ನಿನ್ನೆ ನೀವರು. ಪಶ ಹದುನಾರು ಕಾಲಾಳುಗಳು ನೂರು ಜನ, ಕರೆವ ಎಮ್ಮೆ ಎಂಟು ಅದರ ಕರುಗಳೆಂಟು, ಕರೆದು ಕಾಸಿ ಕೊಡುವುದಕ್ಕೆ ದಾಸಿಯನೇ ಇತ್ತರು ನಮ್ಮವರು ಬಡವ ನಿನ್ನೆ ನೀವರು. ನೂರು ಸೇರು ಸಣ್ಣಕ್ಕಿ ನೂರು ಎಳ್ಳು ಬೆಲ್ಲ ನೂರು ಸೇರು ಅಡಿಕೆ ನೂರು ಕಾಯಿತ್ತರು ಹಣ್ಣು ವಿಳ್ಳೆದೆಲೆಯನಿತ್ತರು ನಮ್ಮವರು ಬಡವ ನಿನ್ನೆ ನೀವರು. ಇಷ್ಟೆಲ್ಲ ನಿನಗಿತ್ತರು ಒಂದಿಷ್ಟಾದರೂ ಎನಗಿಲ್ಲವೇ, ಇಷ್ಟೇ ಇಷ್ಟು ಎನಗಿತ್ತರು ಎನ್ನ ನಿಮಗಿತ್ತರು ಕೇಳೆಂದಲಾಗ ಪಾರ್ವತಿಯು. ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಹೀಗೆ ಎಲ್ಲರೂ ಒಕ್ಕೊರಲಿನಿಂದ ಈ ಹಾಡನ್ನು ಹಾಡಿ ಗೌರಿ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.